Twenty plus fifty eight.
Seventy eight.
Seventy plus twenty eight.
Ninety eight.
October tenth.
Tuesday.
ನವಂಬರಲ್ಲಿ ಕೇಳ್ತೀನಿ, fifteenth.
Wednesday.
Okay, nitrogen?
N.
N. Atomic number?
Seven.
Mercury?
Its atomic number is eighty.
Correct.
Its symbol is H G. ನಾರದಾದಿಯೋಗಿವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರ ತಿನಾಥ ಕಾಲಭೈರವಂ ಭಜೆ.
ನಮಸ್ಕಾರ, vijayavani digital ವೀಕ್ಷಕರಿಗೆ ಸ್ವಾಗತ. ನಾನು ಸ್ವಾತಿ. ಇವತ್ತು ನನ್ನೊಟ್ಟಿಗಿದ್ದಾರೆ ಒಬ್ರು ವೆರಿ ಸ್ಪೆಷಲ್ ಗೆಸ್ಟ್. ಅಂದರೆ ವೆರಿ ಸ್ಪೆಷಲ್ ಗೆಸ್ಟ್ ಅಂದರೆ ಪುಟ್ಟ ಬಾಲಕ ಅಂತಲೇ ಹೇಳ್ಬೋದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಮಾತಿನಂತೆ ಇವ್ರು ನೋಡಿದ್ರೆ ನೀವೇ ಹೌದು ಅಂತ ಹೇಳ್ತೀರಾ. ಯಾಕಂದರೆ ಅವರಿಗೆ ಕೇವಲ ಐದೇ ಐದು ವರ್ಷ, ಬಟ್ ಅವ್ರ talent ನೀವು ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಅಷ್ಟು ಬಿಗ್ talent ಅಂತಲೇ ಹೇಳ್ಬೋದು. ಸೊ ನಾವು ಮಾತಾಡದೆ ಯಾಕೆ ತಡ ಮಾಡೋಣ, ಸೊ ಅವ್ರನ್ನೇ ಮಾತಾಡ್ತಾ ಹೋಗೋಣ ಬನ್ನಿ. ಹಾಯ್ ಋತ್ವಿಕ್, ಹೇಗಿದೆಯಾ?
ಹಾಯ್. ಫೈನ್.
ಓಕೆ, ಯಾವ ಸ್ಕೂಲಲ್ಲಿ ಓದ್ತಿರೋದು ನೀನು?
ವಂದನಾಜ್.
ಓಕೆ, ನಿನ್ನ ಬೆಸ್ಟ್ ಫ್ರೆಂಡ್ಸ್ ಎಲ್ಲ ಯಾರು?
Lakshay, Tanav, Anant and Rishik.
okay, ಹಾಂ, ಇಷ್ಟೇ ಸೈಲೆಂಟಾಗಿರ್ತೀಯ ಸ್ಕೂಲಲ್ಲೂ? ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು? ಮ್ಯಾಥ್ಸ್ ಇಷ್ಟನಾ? ಕ್ಯಾಲ್ಕುಲೇಷನ್ ಎಲ್ಲ ಬರುತ್ತೆ ನಿನಗೆ, ಆ್ಯಡಿಂಗ್ ಎಲ್ಲ ಬರುತ್ತೆ. ಸೊ ನಾನು ನಂಬರ್ ಹೇಳಿದ್ರೆ ಆ್ಯಡ್ ಮಾಡ್ತೀಯಾ?
Hmm.
ಎಷ್ಟಾದರೂ ಹೇಳಿದ್ರೆ ಆ್ಯಡ್ ಮಾಡ್ತೀಯಾ? Three thousand plus five hundred.
Three thousand five hundred.
Twenty plus fifty eight.
Seventy eight.
Seventy plus twenty eight.
Ninety eight.
Okay, ninety plus fifty.
One forty.
ಓ, ಇದೆಲ್ಲ ನೀನು ಮಾಡ್ತೀಯ ಹಂಗಾರೆ ಸ್ಕೂಲಲ್ಲಿ ನಿಂದೇ ಜಾಸ್ತಿ ಹೈಯೆಸ್ಟ್ ಮಾರ್ಕ್ಸ್ ಅಲ್ವಾ? ನಿನ್ನಷ್ಟು talent ಯಾರು ಇರ್ತಾರೆ ಹೇಳು, ಇಷ್ಟು ಫಾಸ್ಟಾಗಿ ಹೇಳ್ತಿದ್ರೆ. ಶ್ಲೋಕ ಎಲ್ಲ ಗೊತ್ತಲ್ಲ ನಿನಗೆ? ಶ್ಲೋಕ ಹೇಳ್ತೀಯಾ? ಇದು ಕ್ಲಿಯರಾಗೆಲ್ಲ ಬರುತ್ತೆ ಶ್ಲೋಕ ಎಲ್ಲನೂ.
Hmm.
ಹೇಳ್ತೀಯಾ? ಒಂದು ಹೇಳ್ತೀಯಾ? ಹೇಳು, ನಿಂಗೆ ಯಾವ ಶ್ಲೋಕ ಗೊತ್ತು?
ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣ ಯತೆ ನಮಃ. ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ದುಃಖಂ ಕರಣೆ ನಹಿ ನಹಿ ರಕ್ಷತಿ ದುಃಖಂ ಕರಣೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ತಸ್ಯ ಸುಖಂ ಮಾತರೋ ವಿರಾಗಃ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಭಗವದ್ಗೀತಾ ಕಿಂಚಿತ ಗೀತಾ ಭಗವದ್ಗೀತಾ ಕಿಂಚಿತ ಗೀತಾ ಗಂಗಾಜಲಲವ ಕಣಿಕಾಪೀಠ ಭಗವದ್ಗೀತಾ ಕಿಂಚಿತ ಗೀತಾ ಗಂಗಾಜಲಲವ ಕಣಿಕಾಪೀಠ ಸಕೃದಪಿ ಯೇನ ಮುರಾರಿ ಸಕೃದಪಿ ಯೇನ ಮುರಾರಿ ಸಮಾಚ ಸಕೃದಪಿ ಯೇನ ಮುರಾರಿ ಸಮಾಚ ಕ್ರಿಯತೆ ತಸ್ಯ ಯಮೇನ ನ ಚರ್ಚಾ ಕ್ರಿಯತೆ ತಸ್ಯ ಯಮೇನ ನ ಚರ್ಚಾ. ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಪುನರಪಿ ಜನನಂ.
ಯಾರು ಹೇಳ್ಕೊಟ್ರು ನಿನಗಿದು? ಹಾಂ, ನೀನೇ ಕಲ್ತಾ?
ಹ್ಞೂ ಹ್ಞೂ ಯೂಟ್ಯೂಬಲ್ಲಿ.
ಹೆಂಗೆ ಹೇಗೆ ಕಲಿತೆ? ಯೂಟ್ಯೂಬಲ್ಲಿ ನೀನೇ ಸರ್ಚ್ ಮಾಡ್ತೀಯಾ?
ಹಾಂ, ಭಜ ಗೋವಿಂದಂ.
ಏನಂತ? ಓಕೆ, ಯಾವ್ದು ಬೇಕೋ ಅದು ನೀನೇ ಸರ್ಚ್ ಮಾಡ್ತೀಯಾ? ಎಷ್ಟು ದಿವಸ ಕಲಿತೆ ಇದನ್ನು?
January second.
ಓ, ಅದು ಡೇಟ್ ಹೇಳ್ತೀಯಾ? ಹಾಂ, second.
January second
ಮತ್ತೆ ಎಲ್ಲಿವರೆಗೂ ಕಲಿತೆ? ಒಂದೇ ದಿನ ಕಲಿತಾ?
January ಸೆಕೆಂಡಿಂದ ಜಾನ್ವರಿ ಟ್ವೆಂಟಿ ಏಯ್ತ್.
ಕಲ್ತ್ಬಿಟ್ಟೆ ಇಷ್ಟೂ ಇಷ್ಟು.
ಹ್ಞೂ
ಇದನ್ನು ಬರಿತೀಯ ಅನ್ಸುತ್ತಲ್ವ ನೀನು?
ಹ್ಞೂ
ಯಾವ ಕ ಲ್ಯಾಂಗ್ವೇಜಲ್ಲಿ ಬರಿತೀಯಾ?
ಇಂಗ್ಲೀಷ್.
ಇಂಗ್ಲೀಷಲ್ಲಿ ಫುಲ್ಲು ಕರೆಕ್ಟಾಗಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಬರಿತೀಯಾ?
ಹ್ಞೂ
ಹೆಂಗೆ ಬರುತ್ತೆ ನಿಂಗೆ ಇಷ್ಟೊಂದು talent ಎಲ್ಲ ಹೆಂಗೆ ಬಂತು?
ಯೂಟ್ಯೂಬಲ್ಲಿ ಅಲ್ಲಿ ಭಜ ಗೋವಿಂದಂ ಇದೆ ಅಲ್ವಾ, ಅಲ್ಲೇ ಲಿರಿಕ್ಸ್ ಇರುತ್ತೆ, ಅದು ನೋಡ್ಕೊಂಡು ಬರೀತೀನಿ.
ಹಾಂ, ಓಕೆ, ಬ ಅದು ನೋಡ್ಕೊಂಡು ಬರಿತೀಯಾ. ಓಕೆ, ಈಗ ನಂಬರ್ ಹೇಳಿದೆ ನೀನು ಜಾನ್ವರಿ ಸೆಕೆಂಡ್ ಅಂತ. ಸೊ ನಿನ್ಗೆ ಯಾವ ಡೇಟ್ ಹೇಳಿದ್ರು ಆ ಡೇಟು ಯಾವತ್ತಿಂದು ಯಾವತ್ತು ದಿನ ಅಂತಲೇ ಹೇಳ್ತೀಯಲ್ಲ. ನಾನು ಡೇಟ್ ಹೇಳಿದ್ರೆ ಯಾವತ್ತಿಂದ ಹೇಳಲಿ ನಾನು? ಎಷ್ಟನೇ ಇಸ್ವಿಯಿಂದ ಹೇಳಲಿ?
Two thousand
two ತೌಸಂಡಿಂದ ಹೇಳಲಾ? ಟೂ ತೌಸಂಡ್ ನಾನು ಟೂ ತೌಸಂಡ ಕೇಳಲ್ಲ, ಯಾವ ಡೇಟ್ ಬೇಕಾದ್ರೂ ಕೇಳಲಿ, ಮಂತ್ ಹೇಳ್ಬೇಕಲ್ವಾ? Twenty twenty three October first, tenth October tenth.
Sunday, Tuesday,
Okay, ನವಂಬರಲ್ಲಿ ಕೇಳ್ತೀನಿ. Fifteenth twenty twenty three.
Wednesday,
Okay, two thousand twenty two August seventeenth twenty two.
ಎರಡು ಸಾವಿರದ ಇಪ್ಪತ್ತೆರಡು August seventeenth.
Tuesday.
Two thousand twenty one okay August fifteenth.
Sunday.
Fifteenth Sunday, correct. ಈಗ ನಿನಗೆ ಆಟೋಮಿಕ್ ನಂಬರ್ ಎಲ್ಲ ಬರುತ್ತಲ್ವಾ, ಎಲಿಮೆಂಟ್ಸು, ಆಟೋಮಿಕ್ ನಂಬರ್ ಯಾವುದು? ನನ್ನ ಹೆಸರು ಹೇಳಿದ್ರೆ ನೀನು ನಂಬರ್ ಹೇಳ್ತೀಯಲ್ಲ, ಆಟೋಮಿಕ್ ನಂಬರ್, ಸಿಂಬಲ್ಸು, ಓಕೆ ಹೇಳ್ತೀಯಾ? Okay, hydrogen,
Atomic number one.
okay, hydrogen symbol, okay, nitrogen N, atomic number, okay, sulphur,
H. N. Seven. Symbol is S.
ಹ್ಞೂ
Its atomic number is sixteen.
very good, gold,
Seventy-nine.
correct, symbol, very good, mercury,
A U. Its atomic number is eighty.
correct,
Its symbol is H G.
very good, silver,
Silver's symbol is A G.
okay,
Its atomic number is sixty-one.
ಇದು
Volkswagen.
Okay,
Model of that is Volkswagen Polo, Volkswagen Ameo and Volkswagen Vento.
ಹ್ಞೂ Okay, ಇದು ಯಾವ car?
Benz,
Benz car, ಕರೆಕ್ಟಾ? ಇದು
Mahindra, Thar.
Very good. Okay, ಅದು Okay, that's fine, ಅದು ಓಕೆ, ಚೆನ್ನಾಗಿ ಬಂದಿದೆ, ನೀನು ಚೆನ್ನಾಗಿ ಹೇಳಿದ್ಯಾ.
Bhajagovindam.
ಇನ್ನೊಂದು ಯಾವ್ದಾದ್ರು ಹೇಳ್ತೀಯಾ? ಇಲ್ಲ ಯಾವ್ದು ಗೊತ್ತೋ ಅದು ಹೇಳಿ.
ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂ ವ್ಯಾರಲಗ್ನಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಧರ್ಮಸೇತುಪಾಲಕಂ ತ್ವಧರ್ಮಮಾನನಾಶಕಂ ಕರ್ಮಪಾಶಮೋಚಕಂ ಸುಶರ್ಮದಾಯಕಂ ವಿಭುಂ ಸ್ವರ್ಣವರ್ಣಕೇಶಪಾಶ ಶೋಕಿತಾಂಧವಂದಲಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಶೂಲಟಂಕಪಾಶದಂಡ ಪಾಣಿಮಾದಿಕಾಲನಂ ಶ್ಯಾಮಪಾಯಮಾದಿನೇ ಅಕ್ಷರಂ ನಿರಾಮಯಂ ಭೀಮವಿಕ್ರಮಂ ಪ್ರಭಂ ವಿಚಿತ್ರತಾಂಡವಪ್ರಿಯಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಇದಾಗಿತ್ತು ಇವತ್ತಿನ ಪುಟ್ಟ ಬಾಲಕನ ದೊಡ್ಡ ಪ್ರತಿಭೆ ಅಂತಾನೆ ಹೇಳ್ತಾ ಮುಂದಿನ ಸಂಚಿಕೆಯೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ vijayavani. ನಾನು ಸ್ವಾತಿ.